ಎಡೆದೊರೆ ನಾಡು ರಾಯಚೂರಿನಲ್ಲಿ ಈಗ ಉತ್ಸವದ ಸಂಭ್ರಮ ಮನೆ ಮಾಡಿದೆ. ಹಾಗಾಗಿ ದಿನನಿತ್ಯವೂ ಕೂಡ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ಕುರಿತಂತೆ ಮಾತಾಡಲಿಕ್ಕೆ ನನ್ನ ಜೊತೆ ಜಿಲ್ಲಾ ಪಂಚಾಯತ್ CEO ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ ಅಂತ. ಸರ್, ಈಗ ರಾಯಚೂರು ಉತ್ಸವ ನಿಮಿತ್ತವಾಗಿ ಜಿಲ್ಲಾ ಪಂಚಾಯತಿಂದ ಏನೇನು ಕಾರ್ಯಕ್ರಮಗಳು ಆರ್ಗನೈಸ್ ಮಾಡಿದ್ರಿ?
ರಾಯಚೂರು ಉತ್ಸವನಲ್ಲಿ ನಾವು ಮಕ್ಕಳ ಹಬ್ಬ ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಮತ್ತು ನಾಳೆ 2 ದಿವಸ. ಅದು ಬಿಟ್ಟು 5ನೇ, 6ನೇ, 7ನೇ ತಾರೀಕಿಗೆ ಕೂಡ ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಆಡಳಿತಕ್ಕಿಂತ ಬೇರೆ ಬೇರೆ ನಾನು ಮೇಳ ಮತ್ತು ಉತ್ಸವಗಳು ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಉದ್ಯೋಗ ಮೇಳ ಒಂದು 6ನೇ ತಾರೀಕಿಗೆ ನಾವು ಮಾಡ್ತಾ ಇದ್ದೀವಿ. 7ನೇ ತಾರೀಕಿಗೆ ಗ್ಯಾರಂಟಿ ಕಾರ್ಯಾಗಾರ ಒಂದು ಮಾಡ್ತಾ ಇದ್ವಿ. ಒಂದು ನ್ಯಾಷನಲ್ ಹಾರ್ಟಿಕಲ್ಚರ್ ಮಿಷನ್ ವತಿಯಿಂದ ನಾವು ಫಲ್ ಪುಷ್ಪ ಪ್ರದರ್ಶನಿ ಮಾಡ್ತಾ ಇದ್ವಿ. ಒಂದು ಕೃಷಿ ಮೇಳ ಮಾಡ್ತಾ ಇದ್ವಿ. ಅದೇ ರೀತಿ ಅಕ್ಕ ಆಹಾರ ಮೇಳ ಈ ರಾಜ್ಯದಲ್ಲಿ ಇರುವ 10-12 ಜಿಲ್ಲೆಯಿಂದ ನಾವು ಎಲ್ಲ ಸಜ್ಜಿ ಮಹಿಳೆಯರಿಗೂ ಮತ್ತು ಬೇರೆ ಬೇರೆ ತಂಡವರಿಗೆ ಕರೆಸಿ ಅವ್ರ ಮುಖಾಂತರ 3 ದಿವಸದ್ದು ಅಕ್ಕ ಆಹಾರ ಮೇಳ ಕೂಡ ನಾವು ಮಾಡ್ತಾ ಇದ್ವಿ.
ಸೊ ಹೇಗೆ ಅನಿಸುತ್ತೆ ಸರ್ ಈ ರಾಯಚೂರು ಉತ್ಸವ ಕಾರ್ಯಕ್ರಮಗಳನ್ನು ನೋಡಿದ್ರೆ ಮತ್ತು ಆರ್ಗನೈಸ್ ಮಾಡೋದಾದರೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತು, ಮಹಾನಗರ ಪಾಲಿಕೆ ಒಂದು ಸಂಯೋಗದಲ್ಲಿ ಈ ಒಂದು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ?
ಹೌದು, ಇದು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಮುಖಂಡರವರು, ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು, ಸಾರ್ವಜನಿಕರು ಮತ್ತು ನಮ್ಮ ಜಿಲ್ಲೆಯಲ್ಲಿ ಇರುವ ಎಲ್ಲ ಉದ್ಯೋಗಿಗಳು ಎಲ್ಲರ ಸಹಕಾರದಿಂದ, ಜನಪ್ರತಿನಿಧಿಗಳು ಎಲ್ಲರ ಸಹಕಾರದಿಂದ ಈ ಉತ್ಸವ ನಡೀತಾ ಇದೆ. ಈಗ ತಮ್ಮೆಲ್ಲರೂ ಗೊತ್ತಿರೋ ಹಾಗೆ 20-24 ವರ್ಷ ನಂತರ ಈ ಉತ್ಸವ ಒಂದು ಅದ್ಧೂರಿಯಾಗಿ ನಾವು ಮಾಡ್ತಾ ಇದ್ವಿ. ಎಲ್ಲರ ಸಹಕಾರದಿಂದ ಇನ್ನು ನಮ್ಮ ಮುಂದಿನ ಬರುವ 4-5 ದಿವಸ ಏನು ಬಾಕಿ ಇದೆ ಎಲ್ಲರ ಸಹಕಾರದಿಂದ ಅದು ಕೂಡ ಇನ್ನೂ ಚೆನ್ನಾಗಿ ಮಾಡಿಸ್ತೀವಿ.
ರಾಯಚೂರು ಜನತೆಗೆ ಏನು ಹೇಳ್ತೀರಾ ಸರ್, ಜಿಲ್ಲೆ ಜನರಿಗೆ?
ನಾನು ಅದೇ ಒಂದೇ ನನ್ನ ವಿನಂತಿ ಏನಿದೆ, ತುಂಬ ವರ್ಷದ ನಂತರ ಈ ಥರ ನಾವು ಉತ್ಸವ ಮಾಡ್ತಾ ಇದ್ವಿ. ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಸವಗಳಲ್ಲಿ ಬರಲಿ, ಪ್ರತಿಭಾಗ ಮಾಡಲಿ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಲಿಕ್ಕೆ. ಅಂದರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ಬರ್ತಾ ಇದ್ದಾರೆ. ಬೇರೆ ಬೇರೆ ಶೋ ಈಗ ತಾವು ನೋಡಿದಾಗ ಮಕ್ಕಳ ಹಬ್ನಲ್ಲಿ ಕೂಡ ಒಂದು ಮ್ಯಾಜಿಕ್ ಶೋ ಮತ್ತು ರೋಬೋಟಿಕ್ ಶೋ, ಆ ಥರ ಬೇರೆ ಬೇರೆ ವಿನೂತನವಾಗಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಕಲಾವಿದರಿಗೆ ಮತ್ತು ಎಲ್ಲರಿಗೆ ಒಂದು ಉತ್ಸಾಹವರ್ಧನೆ ಆಗ್ತದೆ. ಸೊ ನನ್ನ ರಿಕ್ವೆಸ್ಟ್ ಏನಿದೆ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ.
ಇದಿಷ್ಟು ರಾಯಚೂರು ಜಿಲ್ಲಾ ಪಂಚಾಯತ್ CEO ಆದಂಥ ಈಶ್ವರಕುಮಾರ್ ಕಾಂದು ಅವರು ಹೇಳುವಂಥ ಮಾತಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.